ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನದು ಏನಾಗ್ತದೆ ಈ ಕಡೆ ತನ್ಮಯ್ಯನಾದ ಆ ಕಡೆ ಕಳ್ಳಿ ಆಗ್ಬಿಟ್ಲಲ್ಲ ಕನ್ನಿಕಾ, ಹೇಗೆ ಹಿಡ್ದಾಕೆ ಹೇಗೆ ತಮ್ಮ ಕೆಲಸ ಸಾಧಿಸ್ಕೊಳ್ಳೋಕೆ ಮುಂದಾದ ಭಾಗ್ಯ ಚಕ್ರವ್ಯೂಹನ ರಚಿಸ್ಬಿಟ್ರು. ಅದನ್ನು ಭೇದಿಸೋದು ಕನ್ನಿಕಾಗೆ ಕಷ್ಟ ಆಗ್ತಾ ಇದೆಯೋ ಏನಾಗ್ತದೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತನ್ಮಯ್ ದೇವಸ್ಥಾನಕ್ಕೆ ಬಂದಿದ್ದಾನೆ. ದೇವಸ್ಥಾನಕ್ಕೆ ಬಂದು ಪುರೋಹಿತರ ಹತ್ರ, ದೇವರು ನಾನೇನಾದರೂ ಸುಳ್ಳು ಹೇಳಿದರೆ ಅಪ್ಪ ಅಮ್ಮಂಗೇನಾದರೂ ಮಾಡ್ತಾನ ಅಂತ ಕೇಳ್ತಿದ್ದಾನೆ. ಅದಕ್ಕೆ ಪುರೋಹಿತರು, ಯಾಕಪ್ಪ ಏನಾಯಿತು, ಸುಳ್ಳು ಹೇಳಿದ್ಯಾ ನೀನು, ಯಾರ ಹತ್ರ ಅಂತ ಕೇಳ್ತಿದ್ದಾರೆ. ಅದು ಅಪ್ಪನ ಹತ್ರ ಸುಳ್ಳು ಹೇಳಿದ್ದೀನಿ, ಅದು ಅಪ್ಪ ಅಮ್ಮನ ಒಂದು ಮಾಡಬೇಕು ಅನ್ನೋ ಕಾರಣಕ್ಕೆ, ಅದರಿಂದ ಕೆಟ್ಟದ್ದಾಗತ್ತಾ ಅಪ್ಪ ಅಮ್ಮಂಗೆ ಅಂತ ಕೇಳಿದಾಗ, ಆ ರೀತಿ ಏನೂ ಇಲ್ಲ, ದೇವ್ರ ಹತ್ರ ಕೇಳ್ಕೊ, ಒಳ್ಳೇದು ಮಾಡು ಅಂತ, ಖಂಡಿತ ಎಲ್ಲ ಕೂಡ ಒಳ್ಳೇದಾಗತ್ತೆ ಅಂತ ಪುರೋಹಿತರು ಹೇಳ್ತಾರೆ. ನಂತರ ತನ್ಮಯ್ ದೇವ್ರ ಹತ್ರ ಕೇಳ್ಕೊತಾನೆ, ದೇವರಿಂದ ವರಪ್ರಸಾದ ಕೂಡ ಸಿಗತ್ತೆ ಬಲಗಡೆ. ನಂತರ ಈ ಕಡೆ ಕನ್ನಿಕಾಗೆ ಪಾಠ ಕಲಿಸ್ಲೇಬೇಕು ಅಂತ ಡಿಸೈಡ್ ಮಾಡಿದ ಭಾಗ್ಯಗೆ ದಾರಿ ತೋರಿಸೇ ಬಿಡುತ್ತೆ. ಆ ಒಂದು ವೆನ್ಯೂನಲ್ಲಿ ಜ್ಯುವೆಲರಿ ಎಕ್ಸಿಬಿಷನ್ ನಡೀತಿದೆ ಅನ್ನೋದು ಕೂಡ ಗೊತ್ತಾಗುತ್ತೆ. ಪೂಜಾ, ಇಲ್ಲಿ ಜ್ಯುವೆಲರಿ ಎಕ್ಸಿಬಿಷನ್ ನಡೀತಿದ್ಯಾ ಅಂದಾಗ ಹೌದಕ್ಕ ಅಂತ ಹೇಳ್ತಾರೆ. ಹಾಗಿದ್ರೆ ನನಗೆ ಗೊತ್ತಾಯಿತು ಹಾದಿ ಏನು ಮಾಡಬೇಕು ಅಂತ ತಂಗಿಗೆ ಹೇಳ್ತಾರೆ. ನಂತರ ತಿರುಗಿ ನೋಡಿದ್ರೆ ಈ ಕಡೆ ಬಟ್ ಪಾರ್ಟಿಲಿ ಜ್ಯುವೆಲರಿ ಕಾಣಿಸ್ತಾ ಇಲ್ಲ, ಜ್ಯುವೆಲರಿ ಮಿಸ್ ಆಗಿದೆ, ಏನಿದು ಅಂತ ಹೇಳಿ ತುಂಬ ಗಾಬರಿಯಾಗಿ ಎಲ್ಲರನ್ನ ಚೆಕ್ ಮಾಡ್ತಿದ್ರೆ ಕನ್ನಿಕಾನ ಚೆಕ್ ಮಾಡೋಕ್ಕೆ ಮುಂದಾಗೋದಿಲ್ಲ ಫ್ರೆಂಡ್. ಹಾಗಾಗಿ ಕನ್ನಿಕಾ ಇಲ್ಲಿ ಅಲ್ಲಿಂದ ಹೋಗಬೇಕಾದ್ರೆ ಅಲ್ಲಿ ಸೌಂಡ್ ಬಂದೇ ಬಿಡುತ್ತೆ, ಅವಳ ಬ್ಯಾಗಲ್ಲಿ ಏನೋ ಇದೆ ಅಂತ. ತಕ್ಷಣ ಎಲ್ಲರೂ ಕೂಡ ಗಾಬರಿ ಆಗ್ತಾರೆ. ಏನಿದೆ ನಿನ್ನ ಬ್ಯಾಗಲ್ಲಿ ಕನ್ನಿಕಾ ಅಂತ ಬರ್ಡೇ ಗರ್ಲ್ ಫ್ರೆಂಡ್ ಕೇಳ್ತಾ ಇದ್ರೆ, ಗೊತ್ತಿಲ್ಲ ಅಪ್ಪ ಅಂದಾಗ ಈಗ ಎಲ್ಲ ಕೂಡ ಗೊತ್ತಾಗುತ್ತೆ ಅಂತ ಹೇಳಿ ಓಪನ್ ಮಾಡಿ ನೋಡಿದ್ರೆ ನೆಕ್ಲೇಸ್ ಇರುತ್ತೆ. ಅದನ್ನು ನೋಡಿದ್ರೆ ಇದು ಹೇಗೆ ಬಂತು ಅಂತ ಗೊತ್ತಿಲ್ಲ ಅಂತ ಹೇಳಿ ಗಾಬರಿ ಆಗ್ತಿದ್ದಾರೆ. ಹೇಗೆ ಬಂತು ಅಂತ ನಾನು ಹೇಳ್ತೀನಿ ಮೇಡಮ್ ಅಂತ ಹೇಳಿ ರಘು ಬಂದೇ ಬಿಡ್ತಾರೆ. ಇದು ನೀವು ಆಗಲೇ ಹೇಳ್ತಾ ಇದ್ರೆ ನಾನು ತಮಾಷೆಗೆ ಅಂತ ಅಂದ್ಕೊಂಡೆ, ಎಷ್ಟು ಚೆನ್ನಾಗಿದೆ, ನೀವು ಆ ಕಡೆ ಈ ಕಡೆ ತಿರುಗಿರೋ ಟೈಮಲ್ಲಿ ಎಗ್ರಿಸ್ಬಿಡ್ತೀನಿ ಅಂತ ಹೇಳ್ತಿದ್ರೆ, ನಾನೇನೋ ತಮಾಷೆಗೆ ಅಂತ ಅಂದ್ಕೊಂಡ್ರೆ ಇದೆಲ್ಲ ನಿಜಾನ, ನೀವು ಕದ್ಬಿಟ್ರಲ್ಲ ಅಂತ ಕೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ ಅಂತ ಹೇಳ್ತಿದ್ರೆ, ಈ ರೀತಿ ಎಲ್ಲ ಮಾತಾಡಬೇಡ, ಅವ್ನು ನನ್ನ ಫ್ರೆಂಡ್ ರಘು ಅಂತ ಹೇಳ್ತಿದ್ದಾಳೆ, ಚೈಲ್ಡ್ಹುಡ್ ಫ್ರೆಂಡ್ ಅಂತ. ಈ ಕಡೆ ಬರ್ಡೇಗಲ್ ನಂತರ ಈ ಕಡೆ ಕನಿಕಾ, ನನಗೇನು ಕರ್ಮ, ನಾನಿರೋದಕ್ಕೆ ಇಂಥದ್ದು ಎಷ್ಟೆಲ್ಲ ಸಂಪಾದನೆ ಮಾಡ್ಕೋಬಹುದು, ಜೊತೆಗೆ ತಗೋಬಹುದು, ತಗೋ ಆ ಬ್ಯಾಗಲ್ಲಿ ಇದೆ ನೀನೇ ಇಟ್ಕೋ ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾರೆ. ಫೈನಲಿ ಇಲ್ಲಿ ಹೋಗ್ತಾ ಇರಬೇಕಾದ್ರೇ ಕನ್ನಿಕಾ ನಂಬರ್ಗೆ ಒಂದು ಕಾಲ್ ಬರುತ್ತೆ. ಫೋನಲ್ಲಿ ಪೂಜಾ ಮಾತಾಡ್ತಿದ್ದಾಳೆ. ಈ ಕಡೆ ಕನ್ನಿಕಾ ಗೊತ್ತಾಗ್ತಿಲ್ಲ, ಈ ಒಂದು ವಿಡಿಯೋ ಮೀಡಿಯಾ ಕೈಗೆ ಸೇರಿದ್ರೆ ಏನಾಗುತ್ತೆ ಗೊತ್ತಾ ಅಂತ ಹೇಳ್ತಿದ್ದಾಳೆ. Because ಅವಳ ಫೋನ್ಗೆ ಒಂದು ವಿಡಿಯೋ ಬರುತ್ತೆ. ಆ ವಿಡಿಯೋದಲ್ಲಿ ಅವಳ ಬ್ಯಾಗಿಂದ ಕಳ್ಳತನ ಒಂದು ಜ್ಯುವೆಲರಿ ಸಿಕ್ಕಿದ್ದು ರೆಕಾರ್ಡ್ ಆಗಿರತ್ತೆ. ಆ ಒಂದು ವಿಡಿಯೋನ ನೋಡಿ ಶಾಕ್ ಆಗಿದ್ದ ಕನ್ನಿಕಾ ಅವಳ ಮಾತಿಗೆ ಹೆದರ್ಕೋತಿದ್ದಾಳೆ. ಆ ವಿಡಿಯೋ ವೈರಲ್ ಆದರೆ ಏನಾಗುತ್ತೆ ಗೊತ್ತಾ? ಒಂದು ಎಜುಕೇಷನ್ ಕೊಡ್ತಕ್ಕಂಥವ್ರು ಕಳ್ಳತನ ಮಾಡಿ ಸಿಕ್ಕಾಕೊಂಡ್ರು ಅನ್ನುವ ಹೆಸರು ಬರುತ್ತೆ. ಅಂತಿದ್ದಾಗ ಜೊತೆಗೆ ನಾನು ಹೇಳೋ ಜಾಗಕ್ಕೆ ಬಾ ಅಂತ ಹೇಳಿ ಒಂದು ಜಾಗ ಲೊಕೇಶನ್ನ ಸೆಂಡ್ ಮಾಡ್ತಾರೆ. ಕನಿಕಾ ಆ ಕಡೆ ಹೋಗ್ತಾ ಇದ್ರೆ ಈ ಕಡೆ ಎಲ್ಲರೂ ಕೂಡ ಸಾಕಾಗಿ ಮನೆಗೆ ಬಂದಿದ್ದಾರೆ, ಗುಂಡಣ್ಣ ಏನಾದ ಅಂತ. ಫೈನಲಿ ದೇವಸ್ಥಾನದಿಂದ ಗುಂಡಣ್ಣ ವಾಪಸ್ ಮನೆಗೆ ಬರ್ತಿದ್ದಾಗೆ ಎಲ್ರಿಗೂ ಖುಷಿ ಆಗುತ್ತೆ. ತಾಂಡವ್ ತನ್ವಿ ಕೂಡ ಮನೇಲೇ ಇದ್ದಾರೆ ಈ ಕಡೆ. ನಂತರ ಎಲ್ಲಿ ಹೋಗಿದೆ ಗುಂಡಣ್ಣ ಅಂದಾಗ ದೇವಸ್ಥಾನಕ್ಕೆ ಹೋಗಿದ್ದೆ, ಅಮ್ಮಂಗೆ ಒಳ್ಳೇದಾಗಬೇಕು ಅಂತ, ಅದಕ್ಕೋಸ್ಕರ ದೇವಸ್ಥಾನಕ್ಕೆ ಹೋಗಿ ದೇವ್ರ ಹತ್ರ ಕೇಳ್ಕೊಂಡೆ ಅಂದಾಗ ಅಮ್ಮಂಗೆ ಒಳ್ಳೇದಾಗಬೇಕು ಅಂತ ಈ ರೀತಿ ಎಲ್ಲ ಮಾಡಿ ನಮಗೆಲ್ಲ ಟೆನ್ಷನ್ ಕೊಟ್ಟಿದ್ಯಾ ಅಂತ ಹೇಳಿ ತಾಂಡವ್ ರೇಗ್ತಾ ಇದ್ದಾರೆ. ನಂತರ ಅಮ್ಮ ಇಲ್ಲಿ ಅಮ್ಮಂಗೆ ಈ ಒಂದು ಹೂವನ್ನು ಕೊಡಬೇಕು ಅಂತಿದ್ದಾಗೆ ಅಮ್ಮ ಎಕ್ಸಾಮ್ ಬರ್ದಿಲ್ಲ ಅಂತ ಗೊತ್ತಾಗುತ್ತೆ. ತಕ್ಷಣ ಇದಕ್ಕೆಲ್ಲ ನಾನೇ ಕಾರಣ, ಅಮ್ಮಂಗೆ ಈ ರೀತಿ ತೊಂದರೆ ಆಗೋದಕ್ಕೆ, ಅಮ್ಮ ಇಲ್ಲಿ ದೇವ್ರ ಪ್ರಸಾದ ಕೊಡಬೇಕು ಅಂತಂದರೆ ಅಮ್ಮ ಎಲ್ಲೋ ಹೋಗಿದ್ದಾರೆ ಬರ್ತಾರೆ ಅಂತ ಸಮಾಧಾನ ಮಾಡ್ತಾರೆ. ಫೈನಲಿ ಕನಿಕಾ ಎಲ್ಲದೇ ಜಾಗ ಅಂತ ಅಂದ್ಕೊಂಡು ನೇರವಾಗಿ ಆ ಜಾಗಕ್ಕೆ ಬಂದೇ ಬಿಡ್ತಾಳೆ. ಕತ್ಲು ಕೋಣೆ ಇದೆಯಲ್ಲ ಅಂತ ಅನ್ಕೋತಿದ್ರೆ ನಾನು ನಂದಿನಿ ಅನ್ನೋ ಸಾಂಗ್ನ ತುಂಬ ಜೋಕೆ ಪಾಟಾಗಿ ಕನ್ನಿಕಾಗೆ ಸಂಬಂಧಪಟ್ಟಂತೆ ಪೂಜಾ ಹೇಳ್ತಾಳೆ. ಯಾರಿದ್ದೀನ ಅಂತ ಹೇಳ್ತಿದ್ದಾಗೆ ಅಲ್ಲಿ ಕನ್ನಿಕಾ ಮುಂದೆ ಭಾಗ್ಯ ಬಂದು ನಿಂತ್ಕೋತಿದ್ದಾಳೆ. ಕನ್ನಿಕಾ ಶಾಕ್ ಆಗ್ತದೆ. ನಂತರ ಈ ಕಡೆ ತನ್ಮಯ್ಗೆ ಒಂದು ಮಿಲ್ಕ್ ಶೇಕ್ನ ಮಾಡಿಕೊಂಡು ಸುನಂದ್ ಅವ್ರು ಕೊಟ್ಟರೆ ನನಗೆ ಬೇಡ ಅಂತಿದ್ದಾರೆ. ಯಾಕೆ ನಿಮ್ಮಮ್ಮ ಹೇಳಿದ್ಲಲ್ವ ಮಿಲ್ಕ್ ಶೇಕ್ ಇಷ್ಟ ಅಂತ, ಅದಕ್ಕೆ ಅವಳು ಹೇಗೆ ಹೇಳಿದ್ಲು ಹಾಗೆ ಮಾಡ್ಕೊಂಡು ಬಂದಿದ್ದು, ನೀ ತಗೋ ಕುಡಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಸುನಂದ್ ಅವರು ಎಷ್ಟೇ ಹೇಳಿದ್ರು ತನ್ಮಯ್ ಬೇಡ ಅಂತಾನೆ. ಯಾರು ಹೇಳಿದ್ರು ಕೂಡ ಅಮ್ಮ ಬರಲಿ, ಅಮ್ಮನ ಜೊತೆ ನಾನು ಮಾತಾಡಬೇಕು, ಅಲ್ಲಿ ತನಕ ನಂಗೆ ಸಮಾಧಾನ ಇಲ್ಲ, ಅಲ್ಲಿ ತನಕ ನಾನು ಮಲ್ಕೊಂಡಿರ್ತೀನಿ, ಅಮ್ಮ ಬಂದಮೇಲೆ ಎದ್ದೇಳಿಸಿ ಅಂತ ಹೇಳಿ ಹೋಗ್ಬಿಡ್ತಾನೆ. ಇವನೇನು ಅಮ್ಮ ಅಮ್ಮ ಅಂತ ಅವಳೆಲ್ಲಿ ಹೋಗಿದ್ದಾಳೋ ಏನೋ ದಬ್ಬಾಕ್ತೀನಿ ಅಂತ ಹೋಗಿದ್ದಾಳೆ, ಏನು ಮಾಡೋಕೆ ಹೊರಟಿದ್ದಾಳೋ ಏನು ಮಾಡ್ತಾಳೋ ಒಬ್ಬಳೇ ಅದು ಏನು ಮಾಡ್ತಾಳೆ ಅಂತ ನಾನು ನೋಡೇ ಬಿಡ್ತೀನಿ ಅಂತ ತಾಂಡವ್ ಹೇಳ್ತಿದ್ರೆ ಅಮ್ಮನಾರು ಏನೋ ಮಾಡ್ತೀನಿ ಅಂತನಾದರೂ ಹೋಗಿದ್ದಾಳೆ, ಆದರೆ ನಿಮ್ಮ ರೀತಿಯ ಐಸ್ ಕ್ರೀಮ್ ಪಾರ್ಲರ್ಗೆ ಕರ್ಕೊಂಡು ಹೋಗಿ ಕೂಲಾಗಿರು ಅಂತ ಹೇಳಲಿಲ್ವಲ್ಲ ಅಂತ ಹೇಳಿ ವ್ಯಂಗ್ಯ ಮಾಡಿ ತನ್ವಿ ಅಲ್ಲಿಂದ ಹೋದರೆ ಏನೋ ಇದು ಮಕ್ಳ ಹತ್ರ ಅನ್ನಿಸ್ಕೊಳ್ಳೋ ಹಾಗಾಗಿದೆ. ಸ್ಕೂಲ್ ಹತ್ರ ಕೂಡ ನೀನು ಏನು ಮಾತಾಡ್ದೆ ಅದು ಒಂದು ಕೂಡ ಸರಿಯಿಲ್ಲ, ಆ ರೀತಿ ಮಾತಾಡಬಾರ್ದಿತ್ತು, ನೀನು ತುಂಬ ಅತಿಯಾಗಿ ನಡ್ಕೊಂಡಿದ್ಯಾ ನೀನು ಅಂತ ಹೇಳ್ತಿದ್ರೆ ಅದು ಅಮ್ಮ ಅಂದಾಗ ಏನೂ ಮಾತಾಡಬೇಡ ತಾಂಡವ್, ನೀನು ಆಲ್ರೆಡಿ ಮಾತಾಡಿ ಬೇಕಾದಷ್ಟು ಮಾತಾಡಿ ಸಾಕಾಗ್ಬಿಟ್ಟಿದೆ ಅಂತ ಹೇಳಿ ಹೊರಟ್ಬಿಡ್ತಾರೆ. ಅಷ್ಟರಲ್ಲಿ ಈ ಕಡೆ ಧರ್ಮ ಅಂಕಲ್ ತಾಂಡವ್ ಹತ್ರ, ನೋಡು ತಾಂಡವ್, ನಿನ್ನ ಹತ್ರ ನಾನು ಸ್ವಲ್ಪ ಮಾತಾಡಬೇಕು ಅಂತ ಕೇಳ್ತಿದ್ದಾರೆ. ಏನಪ್ಪ ಇರ್ಬೋದು ಅಂತ ಅಂದ್ಕೊಂಡ್ರೆ ಆ ಕಡೆ ತಾಂಡವ್ ಅವ್ರ ಹತ್ರ ಧರ್ಮ ಅಂಕಲ್ ಅವರು, ನೀನು ನಿನ್ನ ಹೆಂಡತಿ ಮಧ್ಯೆ ಎಲ್ಲ ಸರಿಯಾಗಿದೆಯಾ, ನನಗೆ ಯಾಕೋ ಮಕ್ಳಿಗೋಸ್ಕರ ನೀವು ಮೇಲೆ ನಾಟಕ ಮಾಡ್ತಿದ್ರ ಒಳಗಿನೇನೋ ನಡೀತಿದೆ ಅಂತ ಅನ್ನಿಸ್ತದೆ, ಆದರೆ ದಯವಿಟ್ಟು ಅರ್ಥ ಮಾಡ್ಕೊ, ಭಾಗ್ಯ ತುಂಬಾ ಒಳ್ಳೆ ಹುಡುಗಿ, ಆಕೆಗೆ ಮೋಸ ಮಾಡಬೇಡ, ಜೊತೆಗೆ ಮಕ್ಕಳು, ಹೆಂಡತಿ, ನೀನು, ಸಂಸಾರ, ಮುದ್ದಿನ ಸಂಸಾರನ ಕಾಪಾಡ್ಕೊ ಅಂತ ಹೇಳಿ ಬುದ್ಧಿ ಹೇಳ್ತಿದ್ದಾರೆ. ಈ ತಾಂಡವ್ಗೆ ಈ ಬುದ್ಧಿ ಮಾತು ಹೋಗುತ್ತಾ ಅನ್ನೋದನ್ನೇ ಕಾದು ನೋಡಬೇಕಾಗಿದೆ. ಜೊತೆಗೆ ಅಲ್ಲಿ ಭಾಗ್ಯ ಎದುರುಗಡೆ ಕೂತು ಹೇಳು, ಯಾಕೆ ನನ್ನ ಮತ್ತು ನನ್ನ ಮಗಳು ಕಾಪಿ ಮಾಡುವ ಹಾಗೆ ಮಾಡ್ದ, ನೀನೇ ಅಲ್ವಾ ಮಾಡಿದ್ದು, ಒಪ್ಕೊ ಅಂತ ಕೇಳ್ತಿದ್ರೆ ಇಲ್ಲ ನಾನು ಮಾಡಿಲ್ಲ ಅಂತಾನೆ ಹೇಳ್ತಿದ್ದಾರೆ. ಹೌದಾ, ಮಾಡಿಲ್ವಾ, ಇದೇ ಮಾತಾ? ಈಗ ನೀನು ಒಪ್ಕೋತೀಯೋ ಅಥವಾ ಆ ವಿಡಿಯೋ ಮೀಡಿಯಾದವ್ರ ಕೈಗೆ ಸೇರಬೇಕು? ಏನು ಮಾಡ್ತೀಯ ಅದನ್ನು ನೀನೇ ಯೋಚನೆ ಮಾಡು ಅಂತ ಹೇಳ್ತಿದ್ದಾರೆ. ಈ ಕಡೆ ಕಳ್ಳಿ ಅನ್ನೋ ಮರ್ಯಾದೆ ಹೋಗಿಸ್ಕೊಳ್ಳೋಕ್ಕಿಂತ ಮಾಡಿರೋ ತಪ್ಪನ್ನು ಒಪ್ಕೊಳ್ಳೋದೇ ವಾಸಿ ಅಂತ ಅಂದ್ಕೊಂಡು ಕನಿಕಾ ತೀರ್ಮಾನ ಮಾಡಿ ಈ ಕಡೆ ಭಾಗ್ಯ ಮತ್ತು ತನ್ವಿ ಇಬ್ಬರು ಕೂಡ ತಪ್ಪು ಮಾಡಿಲ್ಲ, ಇದೆಲ್ಲದರಲ್ಲೂ ನನ್ನ ಕೈವಾಡ ಇರೋದು ಅನ್ನೋ ಸತ್ಯ ಒಪ್ಕೋತಾರೆ. ನಂತರ ಈ ಕಡೆ ಭಾಗ್ಯ ತನ್ವಿಗೆ ಎಕ್ಸಾಮ್ ಬರೆಯೋಕೆ ಅವಕಾಶ ಕೊಡ್ತಾರ. ಆ ಎಕ್ಸಾಮ್ ಬರೆಯೋಕ್ಕೂ ಕೂಡ ಎಷ್ಟೆಲ್ಲ ಹರಸಾಹಸ ಪಡಬೇಕಾಗುತ್ತೆ, ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.